ಹಾ ಕಾಕಾ ನೋಡಲ್ ಜನಪದ ಹಾಡಕತ್ತನಗ.
ನೋಡ ಕಾಕಾಡ ಕುದುರೆ ಹೆಂಗ್ ಕಡ್ಲಿ ಬೆಳೆ ತಿಂದೈತಿ, ಈ ನಮೂನಿ ಕೂ ಹೊಡಿ ಐತಿ, ಈ ಮನಗಂಡು ವಾಸ ಬಿಡ್ಯಾಕತೈತಿ ಕಾಕಂದ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ.
ಹಾ ಹೌದು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೆದೇವು ಸರ್ವ ಕಾರ್ಯೇಷು ಸರ್ವದಃ ಸರ್ವ ಕಾರ್ಯೇಷು ಸರ್ವದ ಎನ್ನುತ್ತಾ ಪ್ರಥಮದಲ್ಲಿ ಬಂದು ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ನೀರು ಹಾಕಿ ಜಾಕಿ ಮಾಡ್ತಕ್ಕಂಥ ಪಂಚಮುಖದ ಪರಮೇಶ್ವರನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು
ಎನ್ನುತ್ತ ಬಂದು ಏನಾಯ್ತಪ್ಪ? ಯಾರು ಜ್ಞಾನಿಸಿಕೊಂಡು
ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಕೊಲ್ಲಿಪಾಕಿ ಸೋಮನಾಥ ಲಿಂಗದಲ್ಲಿ ಶುದ್ಧ ಸೋಮವಾರ ಸೂರ್ಯೋದಯಕ್ಕೆ ಉದ್ಭವವಾಗಿ ಬಂದಿರತಕ್ಕಂಥ ಜಗತ್ತನ್ನು ಸಂಚರಿಸಿ ಜಗದ್ಗುರುಗಳಾಗಿರ್ತಕ್ಕಂಥ ಯಾವ ನನ್ನಪ್ಪ ರೇವಣ ಸಿದ್ದೇಶ್ವರನ ಈ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು
ಹ ಯಾರಿಪ್ಪ ಯಾರಿಪ್ಪ ಇವರು? ಜ್ಞಾನಿಸಿಕೊಂಡು
ರೇವಣ ಸಿದ್ದೇಶ್ವರನ ಅಚ್ಚುಮೆಚ್ಚಿನ ಪ್ರೀತಿಯ ಶಿಶುಮಗನಾಗಿರ್ತಕ್ಕಂಥ ಈ ಧರಣಿಯ ಮೇಲೆ ಮಿಕ್ಕಿದ ದೈತರನ್ನ ಮರ್ದನ ಮಾಡಿ ಹಿರಿಯವಳಿ ದಂಡೆ ಮೇಲೆ ಗಿರಿಯ ಕಾನುಗುನೂರೆಂಬ ವಾಸ ಮಾಡಿರ್ತಕ್ಕಂಥ ಯಾವ ಜಮಖಂಡಿ ತಾಲೂಕಿನ ಕೊನ್ನೂರು ಗ್ರಾಮದಲ್ಲಿ ಹಿಂಬಾಗಿ ವಾಸ ಮಾಡ್ತಕ್ಕಂಥ ಯಾವ ನನ್ನಪ್ಪ ಕರುಣಾಳ ಕರುಸಿದ್ದೇಶ್ವರನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಕರುಸಿದ್ದೇಶ್ವರನ ಪ್ರೀತಿಯ ಶಿಶು ಮಗನಾಗಿ ಹಾಡಿದ ಗುರುವಿಗೆ ಬೇಡಿದು ಹುಲಿಗಿನವನು ತಂದು ಉಣಿಸಿ ಜತ್ತಿ ನಾರಾಯಣಪುರ ನಾಮ ಅಳಿಸಿ ಕಲಿಯುಗದೊಳಗ ಹುಲಿಜಂತಿ ಎನಿಸಿರ್ತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಿಜಂತಿ ಗ್ರಾಮದಲ್ಲಿ ಹಿಂಬಾಗಿ ವಾಸ ಮಾಡ್ತಕ್ಕಂಥ ನನ್ನಪ್ಪ ಪ್ರತಿ ವರ್ಷ ಸಾಕ್ಷಾತ್ ಶಿವಪಾರ್ವತಿಯನ್ನ ದೀಪಾವಳಿ ಅಮಾವಾಸ್ಯೆ ದಿನ ರಾತ್ರಿ ಬಾರಕ ಈ ದರಿಗಿಳಿಸಿಕೊಂಡಿರ್ತಕ್ಕಂಥ ಶಿವಪಾರ್ವತಿಯರಂದ್ರೆ ಮುಂಡಾಸ ಆಯರನ್ನು ಪಡೆದಿರ್ತಕ್ಕಂಥ ಮಹಿಮಾಂತಕ ಮಾಳಿಂಗರಾಯನ ಈ ಒಡ್ಡೋಲಗ ಶಿವಸ್ಥಾನದಲ್ಲಿ ಆಹ್ವಾನಿಸಿಕೊಂಡು ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನ ಹೊಡೆದೋಡಿಸಿ ಜ್ಞಾನದ ಬೆಳಕಿಗೆ ತಂದು ದಾರಿ ದೀಪ ಆಗಿರ್ತಕ್ಕಂಥ ನಮ್ಮ ಮ್ಯಾಳದ ಆರಾಧ್ಯ ದೇವರಾಗಿರ್ತಕ್ಕಂಥ ಯಾವ ಭಾಗ್ಯದ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಜಂಬಿ ಗ್ರಾಮದಲ್ಲಿ ಹಿಂಬಾಗಿ ವಾಸ ಮಾಡ್ತಕ್ಕಂಥ ಯಾವ ನನ್ನಪ್ಪ ಶಿವಸಿದ್ಧ ಬೀರೇಶ್ವರನ ಈ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು
ಇವರ್ಯಾರ? ಹೌದು ಹೌದಪ್ಪ ಹೌದಾ? ಹ ಜ್ಞಾನಿಸಿಕೊಂಡು ಯಾರು ಉಣಿಸಿ ಹಾ ಯಾರಿಪ್ಪ? ಹಾ ಹಾ ಯಾರಿಪ್ಪ ನನ್ನಪ್ಪ? ಹೌದು ಹೌದು. ಯಾರಿಪ್ಪ ನನ್ನಪ್ಪ? ಹೌದು ಹೌದು. ಓಡಿಸಿ ಯಾರು? ತಾಲೂಕಿನ ಜ್ಞಾನಿಸಿಕೊಂಡು
ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸತ್ಸಂಗದಲ್ಲಿ ಒಂದು ನಿಂತು ಮಾತಾಡುವಂಥ ಶಕ್ತಿಯನ್ನು ತುಂಬಿರ್ತಕ್ಕಂಥ ಯಾವ ಹುಕ್ಕೇರಿ ತಾಲೂಕಿನ ಒಬ್ಬಾಕಿ ಹೆಣ್ಣು ಮಗಳಾದ್ರೂ ಕೂಡ ಜಗತ್ತಿನೊಳಗ ಗಂಡೇ ಶ್ರೇಷ್ಠದ ತೇಳಿ ಗಂಡ ಮಕ್ಕಳೇ ಶ್ರೇಷ್ಠ, ಜಗತ್ತಿನೊಳಗ ಗಂಡ ಹೆಚ್ಚದಂತಕ್ಕಂಥ ಗಂಡ ಹಾಡುವ ಪುಂಡವಲಿ ಅನಿಸಿಕೊಂಡು ಜಗತ್ತಿನೊಳಗ ತಮ್ಮದೇ ಆಗಿರ್ತಕ್ಕಂಥ ಒಂದು ಹೆಸರು ಮಾಡಿರ್ತಕ್ಕಂಥ ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರ ಗ್ರಾಮದ ನಮ್ಮ ಗುರುಗಳಾಗಿರ್ತಕ್ಕಂಥ ಬಸಂ ಗುರುಗಳಿಗೆ ಕೂಡ ನನ್ನ ಮ್ಯಾಲಿನ ತರಪಿಂದ ಕೋಟಿ ಕೋಟಿ ವಂದನೆಗಳನ್ನು ಹೇಳಿ ಅದರಂತೆ ಯಾವ ಈ ಕಾರ್ಯಕ್ಕೆ ಒಂದು ಕಾರಣೀಕರ್ತಳಾಗಿರ್ತಕ್ಕಂಥ ಗೋಕಾಕ ತಾಲೂಕಿನ ಬೆಳಗಾವಿ ಜಿಲ್ಲೆ ಸುಕ್ಷೇತ್ರ ಅಡಿಬಟ್ಟಿ ಗ್ರಾಮದ ತಾಯಿ ಲಕ್ಷ್ಮೀ ದೇವಿಯ ಕರ್ತೃಗತಿಗೆ ಕೂಡ ನನ್ನ ಮ್ಯಾಲಿನ ತರಪಿಂದ ಕೋಟಿ ಕೋಟಿ ದೀರ್ಘ ದಂಡವತ್ತ ಪ್ರಣಾಮಗಳನ್ನು ಅರ್ಪಿಸಿ ಆ ತಾಯಿಯ ಜಾತ್ರೆ ನಿಮಿತ್ತವಾಗಿ ಎರಡು ಮ್ಯಾಳಗಳನ್ನ ತರ್ಸ್ಯಾರ ಶಿವಪ್ಪಣ್ಣ.
ಯಾರಿಪ್ಪ? ಹಾ ಏನ್ ಮಾಡ್ಯಾಳ? ಹೌದಾ? ಹಾ ಹಾ ಹೇಳಿ. ಇವ್ರು ಯಾರಿಪ್ಪ? ಹಾ ಹೌದು. ಅರ್ಪಿಸುತ್ತ ಹೌದು ಹೌದ್ರಿಪ್ಪ.
ಹೌದಿಲ್ಲ?
ಹೌದಾ?
ಯಾಕಂತ ಕೇಳಿದ್ರ ಆ ತಾಯಿ ಇವತ್ತ ಬೆಳತನ ಜಾಗರಣೆ ಆಗ್ಬೇಕ, ತಾಯಿಯ ಒಂದು ಜಾಗರಣೆ ಆಗ್ಬೇಕಂತ ತಿಳ್ಕೊಂಡು ಎರಡು ಡೊಳ್ಳಿನ ಕಲಾ ಮೇಳಗಳನ್ನ ತರಿಸಿ ಇವತ್ತಿನ ದಿವಸ ಬೆಳತನ ತಾಯಿ ಒಂದು ಸೇವೆ ಮಾಲಿಕ ಹಚ್ಚಿದಾಗ್ಯದ.
ಯಾಕ? ಏನ್ ಮಾಡ್ಯಾರ? ತರಿಸಿ ಹಾ ಹಾ.
ಹೌದಿಲ್ಲ?
ಹೌದು.
ನಮ್ಮ ಸರ್ಜೋಡಿ ಹಾಲಿಗೆ ಬಂದಿರತಕ್ಕಂಥ ಕಲಾವಿದರು ಯಾರು ಹೆಂಗಂತಕ್ಕಂಥದ್ದು ಈಗಾಗಲೇ ನಮ್ಮ ಕಮಿಟಿಯ ಮಾಡಲಿಕ್ಕೆ ಬಂದಿರತಕ್ಕಂಥ ಯಾವ ಬಸವರಾಜ ಗುರುಗಳಿಗೂ ಕೂಡ ನನ್ನ ಮ್ಯಾಲಿನ ತರಪಿಂದ ಕೋಟಿ ಕೋಟಿ ನಮನಗಳನ್ನು ಹೇಳಿ ಯಾಕಪ್ಪ ಅಂತ ಕೇಳಿದ್ರ ಹೆಣ್ಣು ಹಾಲಿಗೆ ಬಂದಿರತಕ್ಕಂಥ ಶ್ರೀ ರೇಣುಕಾದೇವಿ ಡೊಳ್ಳಿನ ಕಲಾಗಾಯನ ಸಂಘ ರಾಯಬಾಗ ತಾಲೂಕಿನ ನಿಡುಗುಂದಿ ಗ್ರಾಮದ ಒಂದು ಒಳ್ಳೆಯ ಕಲಾವಿದರು.
ಹಾ ಹಾ. ಹೌದು. ಹೇಳುತ್ತ. ಯಾಕ್ರಿಪ್ಪ? ಸಂಘ ಹಾ.
ಹೌದಿಲ್ಲ?
ಹೌದು.
ಇನ್ನೊಂದು ಅವ್ರ ಜೋಡಿ ಹಾಲಿಗೆ ಬಂದಿರತಕ್ಕಂಥ ಸಣ್ಣ ಬಾಲಕರ ಸಂಘ ಯಾವ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಸುಕ್ಷೇತ್ರ ಜಂಬಗಿ ಗ್ರಾಮದ ಶ್ರೀ ಬೀರಲಿಂಗೇಶ್ವರ ಕಲಾಗಾಯನ ಸಂಘ.
ಯಾವುದು? ಹಾ. ಸಣ್ಣ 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 ಹುಡುಗರು ಬಂದವಯಪ್ಪ.
ಹಾ, ಸಣ್ಣ ಸಣ್ಣ ಹುಡುಗರು ನಾವು ಬಂದೀವಿ.
ನೋಡ, ಚೋಟ ಮೆಣಸಿನ್ಕಾಯಿ ಇದ್ದಂಗ ಅದಾವು.
ಮತ್ ಹಿಂಗ್ಯಾಕ್ ಮ್ಯಾಗ
ಮ್ಯಾಗ ಇಟ್ಟದವ. ತಿಂದ್ರ ತಿಂದವ್ರಿಗೆ ಎಟ್ಟ ಗೊತ್ತಾ ಚೋಟ ಮೆಣಸಿನ್ಕಾಯಿ ಕಾರ್ ಎಟ್ಟ ಐತೆ ಅನ್ನೋದು.
ಏಯ್ ಈಗ ಏನ ಈಗ ನಾಂದಿ ಹಾಡಾಕತ್ತೀವಿ, ಅದು ಮುಂದೈತಿ.
ಓ. ಈಗ ನಾಂದಿ ಚಾಲು ಆಗೈತಿ. ಹೌದು ಹೌದು.
ಹೌದಿಲ್ಲ?
ಹೌದು.
ಹಂಗೇನು ಬ್ಯಾಡ ಶಿವಪ್ಪಣ್ಣ.
ಬ್ಯಾಡ್ರಿಪ್ಪ.
ಇವತ್ತಿನ ದಿವಸ ಹೆಣ್ಣ ಗಂಡ ಹಾಡ್ಕಿ ಹೆಂಗಾಗಬೇಕಪ್ಪ ಅಂತ ಕೇಳಿದ್ರ ಗಂಡ ಹೆಂಡ್ರ ಜಗಳ ಉಂಡ ಮನಗೋ ತನಕ, ಹೆಣ್ಣ ಗಂಡ ಹಾಡ್ಕಿ ಹೊತ್ತ ಹೊಂಡೋ ತನಕ.
ಹೆಂಗ್ರಿಪ್ಪ? ಹಾ ಹಾ. ಹೆಂಗ? ಹೌದು.
ಹೌದಿಲ್ಲ?
ಹೌದು.
ಇವತ್ತು ನಾವು ಪ್ರಪಂಚದೊಳಗ ಸಂಸಾರದೊಳಗ ಗಂಡ ಹೆಂಡ್ರು ಹೆಂಗ ಜಗಳಾಡ್ತೀವಿ, ಹಿಂದ ಹದಿನೆಂಟು ಪುರಾಣದೊಳಗು ಜಗಳಾಡ್ಯಾರ.
ಹಾ. ಹೌದು.
ಹೌದಿಲ್ಲ?
ಹೌದು.
ಯಾರ್ಯಾರು ಜಗಳಾಡ್ಯಾರ, ಯಾರು ಜಗಳಾಡಿ ಯಾರು ಶ್ರೇಷ್ಠ ಆಗ್ಯಾರ, ಯಾರು ಜಗಳಾಡಿ ಏನು ಮಾಡ್ಕೊಂಡಾರ, ಏನು ಮುಕ್ತಿ ಹೊಂದ್ಯಾರೋ.
ಆಹಾ.
ಹೌದಿಲ್ಲ?
ಹೌದು.
ಗಂಡರ ಜೋಡಿ ಜಗಳಾಡಿದವ್ರು ಏನಾಗ್ಯಾರ, ಹೆಂಡರ ಜೋಡಿ ಜಗಳಾಡಿದವ್ರು ಏನಾಗ್ಯಾರ.
ಏನು ಫಲ ಕೊಡ್ಕೊಂಡಾರ.
ಹೌದಿಲ್ಲ?
ಹೌದು ಹೌದು.
ಅಂತಕ್ಕಂಥದ್ದು ಇವತ್ತಿನ ದಿವಸ ನಾವು ಹಾಡ್ಕೋತ ಹೇಳ್ಕೊತ ಹೋಗೋದೈತಿ ಎರಡು ಮೇಳದವರು.
ಹಾ. ಹೌದು.
ಹೌದಿಲ್ಲ?
ಹೌದು ಹೌದು.
ಟೋಟಲ್ ಆಗಿ ಹೇಳ್ಬೇಕಪ್ಪ ಅಂತ ಕೇಳಿದ್ರ ಇವತ್ತಿನ ದಿವಸ ಹೆಣ್ಣು ಮಗಳು ಹೆಂಗ್ ಹೆಚ್ಚ, ಹ್ಯಾಂತಿ ಹೆಂಗ್ ಹೆಚ್ಚ, ತಾಯಿ ಹೆಂಗ್ ಹೆಚ್ಚ, ಆಯ್ ಹೆಂಗ್ ಹೆಚ್ಚ ಅಂತಕ್ಕಂಥದ್ದು ನಮ್ಮ ಸರ್ಜೋಡಿ ಹಾಲಿಗೆ ಬಂದಿರತಕ್ಕಂಥ ನಿಡುಗುಂದಿ ಗ್ರಾಮದವ್ರು ಹೇಳ್ಕೊತ ಹಾಡ್ಕೋತ ಹೋಗೋದೈತಿ.
ಏನ್ರಿಪ್ಪ? ಹಾ. ಹಚ್ಚ, ಹೇತಿ ಹಂಗ ಹಚ್ಚ, ಮುದುಕಿ ಹಂಗ ಹಚ್ಚ. ಹೌದು. ಐತಿ.
ಹೌದಿಲ್ಲ?
ಹಾ ಹಾ.
ಇನ್ನು ಈಚೆ ಕಡೆ ನಾವು ಗಂಡ ಮಕ್ಕಳು ಹೆಂಗ್ ಹೆಚ್ಚ, ಗಂಡ ಹೆಂಗ್ ಹೆಚ್ಚ, ತಂದೆ ಹೆಂಗ್ ಹೆಚ್ಚ, ಅಜ್ಜ ಹೆಂಗ್ ಹೆಚ್ಚ ಅಂತಕ್ಕಂಥದ್ದು ಇವತ್ತು ಹಾಡ್ಕೋತ ಹೇಳ್ಕೊತ ಹೋಗೋದು ನಾವೈತಿ.
ಅಜ್ಜ ಹೆಂಗ ಹಚ್ಚ, ತಾಯ್. ಹಾ ಹಾ. ಐತಿ.
ಹೌದಿಲ್ಲ?
ಹೌದು.
ಇವತ್ತಿನ ದಿವಸ ಆ ಅದಕ್ಕೆ ಒಂದು ಮಾತು ಹೇಳ್ಯಾರ ಜ್ಞಾನಿಗಳು ಶಿವಪ್ಪಣ್ಣ.
ಏನಾತ್ರಿಪ್ಪ? ಏನ್ ಹೇಳ್ಯಾರ?
ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಸರ್ವರಲ್ಲಿಲ್ಲ ಸರ್ವಜ್ಞಾತಿ ಹೇಳ್ಯಾರ.
ಹೌದಾ? ಹೇಳ್ಯಾರ ಹೇಳ್ಯಾರ.
ಹೌದಿಲ್ಲ?
ಯಾಕೆ ಹೇಳ್ಯಾರಿಪ್ಪ?
ಯಾಕಪ್ಪ ಅಂತ ಕೇಳಿದ್ರ ಈ ಸಾಹಿತ್ಯ ಅಂತಕ್ಕಂಥದ್ದು ಒಂದು ಸಮುದ್ರ ಇದ್ದಂಗ ಅದ.
ಯಾಕ? ಹೌದು.
ಹೌದಿಲ್ಲ?
ಹೌದು ಹೌದು.
ಅದರ ಒಳಗೊಂದು ಹಳ್ಳ ಹೋದಕೇಶಿಂದ ಹುಡುಕ್ಯಾಡ್ಕೊಂಬ ಅಂದ್ರೆ ಅದು ಸಿಗು ಮಾತಲ್ಲ.
ಸಿಗಂಗಿಲ್ಲ.
ಹಂಗ ಈ ಹಾಡಿಕೆ ಅಂತಕ್ಕಂಥದ್ದು ಒಂದು ಸಮುದ್ರ ಇದ್ದಂಗ ಅದ.
ಆಯ್ತಾಯ್ತ್ರಿಪ್ಪ.
ಹಲೋ ಅಣ್ಣ, ಸೌಂಡ್ ಯಾವ್ದಕ್ಕ ಮಾತು ನೋಡ್ರಿ.
ಹೌದು. ಯಾಕ್ಯಪ್ಪ ಹಿಂಗ್ಯಾಕ್ ಮಾಡಕತ್ತಿ?
ಏನ ನಿಧಿಗನಾಗ ಯಾರು ಹಾಯ್ಬೇಡ್ರಪ್ಪ, ಇರ್ಲಿ.
ಹ್ಮ್ ಯಾಕ್ರಿಪ್ಪ?
ಯಾಕಂತ ಕೇಳಿದ್ರ ಹಾಡಿಕೆ ಅಂತಕ್ಕಂಥದ್ದು ಒಂದು ಸಮುದ್ರ ಅಂತಕ್ಕಂಥದ್ದು ಕಲೆ ಐತಿ ಶಿವಪ್ಪಣ್ಣ.
ಹೌದು
ಇವತ್ತು ಭಗವಂತ ನಮಗೆ ಎಷ್ಟು ಬುದ್ಧಿ ಕೊಟ್ಟನ ಅಟ್ಟ ಹೇಳುದು, ಮಾತಾಡೋದು, ಹಾಡುದು ನಾವು ಮಾಡೋದೈತಿ.
ಹೌದು ಹೌದು ಹೌದ
ಹೌದಿಲ್ಲ? ಆಚೆ ಕಡೆ ಅವರಿಗೆ ತಾಯಿ ಎಷ್ಟು ಬುದ್ಧಿ ಕೊಟ್ಟಳು ಅವರು ಹೇಳುದು, ಮಾತಾಡೋದು, ಹಾಡೋದು ಐತಿ.
ಆಯ್ತಿ.
ಹೌದಿಲ್ಲ?
ಹೌದ್.
ಅದಕ್ಕೆ ಯಾಕಂದ್ರೆ ಈಗಾಗಲೇ ಬಂದು ನಮ್ಮ ನಿರ್ಣಾಯಕರಾಗಿರ್ತಕ್ಕಂಥ ನಿಡಗುಂದಿ ಗ್ರಾಮದ ಬಸು ಗುರುಗಳು ತಮ್ಮ ನಿಯಮಗಳನ್ನೆಲ್ಲ ಹೇಳಿಬಿಟ್ಟಾರ.
ಹಾ ಏನ್ ಮಾಡ್ಯಾರು? ಹೇಳ್ಯಾರಲ್ಲ.
ಹೌದಿಲ್ಲ?
ಹೌದು.
ಯಾಕಂದ್ರೆ ಟಾಳೆ ಟೈಮ್ ಬಾಳಿಲ್ಲ, ನಮಗೂ ಇನ್ನ ಸವಾಲು ಬರೆದು ಕೊಡಬೇಕು.
ಕೊಡ್ಬೇಕಲ್ಲ.
ಭಾಳ ಮಾತಾಡಿ ದೈವಿಕ ಅಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಮತ್ತೇನ?
ಹೌದಿಲ್ಲ?
ಹೌದ್.
ಈ ಸದ್ಯಕ್ಕೆ ಒಂದು ಯಾಕಂತ ಕೇಳಿದ್ರ ನಾವು ಹಾದ ಪಡೆದ ಒಂದು ಸ್ತೋತ್ರ ಪದ ಮಾಡಿದೀವಿ ಶಿವಪ್ಪಣ್ಣ.
ಹಾ ಹೌದ್ ಹೌದ್ರಲ್ಲ.
ಏನ್ ಮಾಡ್ಕೊಂಡೀವಪ್ಪ ಅಂತ ಕೇಳಿದ್ರ, ಮಾದೇವನ ಮುಖದಿಂದ ವಿನಾಯಕ ಹುಟ್ಟಿದ, ಮಾದೇವನ ಮುಖದಿಂದ ವಿನಾಯಕ ಹುಟ್ಟಿ ಐದು ನಾಮಗಳ ಪಡ್ಕೊಂಡು ಅಗ್ರ ಪೂಜೆ ಹೊಂದಿದ.
ಏನ್ರಿಪ್ಪ? ಹುಟ್ಟಿದ, ಹಾ ಪಡ್ಕೊಂಡು ಹೊಂಡ.
ಹೌದಿಲ್ಲ?
ಹಾ
ಆ ಮಾದೇವನ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕನ ಪೂಜೆ ಮಾಡ್ಕೊಂಡ್ರ ಬಂದಿರತಕ್ಕಂಥ ವಿಘ್ನಗಳ ದೂರ ಆಗ್ತಾವು, ಬಂದಿರತಕ್ಕಂಥ ಕಷ್ಟ ಎಲ್ಲ ಬಯಲಾಕ್ಕವು.
ಹಾ ಹಾ ಭಯ ಪರಿಹಾರ ಆಕ್ಕಾವ.
ಹೌದಿಲ್ಲ?
ಹೌದಾ?
ಬೇಡಿದವರಿಗೆ ಬೇಕಾದ ಕೊಟ್ಟನ ನಮ್ಮಪ್ಪ, ಬೇಡಿದವರಿಗೆ ಬೇಕಾದ ಕೊಡ್ತಾ ಅಂತೇಳಿ ಹಿಂಗ ಪುರಾಣದೊಳಗೆ ಬರ್ದಿಟ್ಟಾರ.
ಇಟ್ಟಾರು.
ಹೌದಿಲ್ಲ?
ಹೌದ್ ಹೌದು.
ಅದರ ನಿಮಿತ್ತವಾಗಿ ನಾವು ಆ ಗಣಪತಿ ಸ್ತೋತ್ರವನ್ನು ಮಾಡ್ಕೊಂಡಿವಿ.
ಮಾಡ್ಯಾವಲ್ಲ.
ನಾವು ಮಾಡ್ಕೊಂಡಂತೇಳಿ ಸರ್ಜೋಡಿ ಕಲಾಂದ್ರ ಒಂದು ಸ್ತೋತ್ರವನ್ನು ಮಾಡ್ಕೊಂಡಾರು.
ಏನ್ ಮಾಡ್ಕೊಂಡಾಳ?
ಹೌದಿಲ್ಲ?
ಹಾ ಹಾ ಏನ
ಯಾಕಂತ ಕೇಳಿದ್ರ ಆ ಪುಷ್ಟಿ ಸೃಷ್ಟಿ ಅಂತಕ್ಕಂಥವ್ರದ ಒಂದು ಸ್ತೋತ್ರ ಮಾಡ್ಕೊಂಡ್ರ ಅವರು.
ಏನ್ ಮಾಡ್ಕೊಂಡಾಳು?
ಮುಂದೆ ಅದ ಪುಷ್ಟಿ ಸೃಷ್ಟಿಯಿಂದ ಆ ಪ್ರಕೃತಿ ಹುಟ್ಟಿಲ್ಲತ್ತ.
ಹಾ ಹೌದು.
ಆ ಪ್ರಕೃತಿ ದೇವಿನ ಪೂಜೆ ಮಾಡ್ಕೊಂಡ್ರ ಆ ಬೇಡಿದವ್ರಿಗೆ ಬೇಕಾದ ಸಿಗ್ತೈತಿ, ಬೇಡಿದವ್ರಿಗೆ ಸೌಭಾಗ್ಯ ಕೊಡ್ತಾಳು, ನಮ್ಮ ಅವ್ವನ ಪೂಜೆ ಮಾಡ್ಕೋರಿ ಅಂತೇಳಿ ಹೇಳಕತ್ತಾರ.
ಹಾ ಹೇಳಲ್ಲ.
ಹೌದಿಲ್ಲ?
ಹೌದು.
ಇಲ್ಲೊಂದು ಮಾತು ಕೇಳೋದ ಅವರಿಗೆ.
ಏನತ್ತ?
ನೋಡು, ಇವತ್ತು ಭೂಮಿ ತಲೆ ಮ್ಯಾಗ ಬ್ರಹ್ಮದೇವ್ರ ಗುಡಿ ಇದಾವ, ವಿಷ್ಣುನ ಗುಡಿ ಇದಾವ.
ಹಾ ಹೌದು.
ಹೌದಿಲ್ಲ? ಬೀರದೇವ್ರ ಗುಡಿ ಇದಾವ, ಗಣಪತಿ ಗುಡಿ ಅದಾವ.
ಹೌದು ಹೌದು.
ಹೌದಿಲ್ಲ? ಗಂಡ ಮಕ್ಕಳು ನೋಡಕ್ ಹೋದ್ರೆ ಎಲ್ಲಾ ಗುಡಿಗಳು ಸಿಗ್ತಾವ.
ಸಿಗ್ತಾವಲ್ಲ.
ಅವ್ರು ಹೇಳಕತ್ತಾರು ಪ್ರಕೃತ ದೇವಿ ಪೂಜೆ ಮಾಡ್ಕೋರಿ ಅಂತ ಹೇಳಕತ್ತಾರ.
ಹೇಳ್ಯಾರಲ್ಲ.
ಇವತ್ತಿನ ದಿವಸ ನಮಗ ಕಷ್ಟ ಬಂದದ ತಿಳ್ಕೋನು, ನಮಗ ಕಷ್ಟ ಬಂದೈತಿ, ನಿಮ್ಮ ಪ್ರಕೃತ ದೇವಿಗೆ ಹೋಗಿ ಬೇಡ್ಕೋಬೇಕಾದ್ರೆ ನಿಮ್ಮ ಪ್ರಕೃತ ದೇವಿ ಗುಡಿ ಎಲ್ಲೈತಿ?
ಹೌದಾ? ಹಾ ಹಾ ಬೇಕಲ್ಲ ಆಧಾರ.
ಹೌದಿಲ್ಲ?
ಹೌದ್.
ನಿಮ್ಮ ಪ್ರಕೃತ ದೇವಿನ ಪೂಜೆ ಮಾಡ್ಕೊಳಕ್ ಮಾಡ್ಕೊಡತ್ ಹೇಳಕತ್ತೀರಿ.
ಹೇಳ್ಯಾರು.
ಪ್ರಕೃತ ದೇವಿ ಗುಡಿ ಎಲ್ಲೈತಿ? ಸದ್ಯ ನಮಗ್ ಕಷ್ಟ ಬಂದ ತಿಳ್ಕೊ, ನಾವು ಹೋಗಿ ಬೇಡ್ಕೋಬೇಕಾದ್ರ ಭೂಮಿ ತಲೆ ಮ್ಯಾಗ ನಿಮ್ಮ ಪ್ರಕೃತ ದೇವಿ ಗುಡಿ ಎಲ್ಲೈತಿ?
ಹೌದು ಹೌದು. ಬಾಪರಿಗೆ ಒಬ್ರು ಕೇಳುವಂತ ಮಾತ್ಲ ಇದೆ.
ಹೌದಿಲ್ಲ?
ಹೌದ್.
ಇದು ನಮ್ದು ಸ್ಟೇ ಐತಿ ಶಿವಪ್ಪಣ್ಣ.
ಹೌದ.
ಮುಂದಿನ ಪಾಳಿಗೆ ಬಂದ ನಮ್ಮ ಸರ್ಜೋಡಿ ಬಾಯಿ ಅವ್ರು ಏನೇನು ಮಾತಾಡ್ತಾರೆ, ಹೆಂಗೆಂಗ ಹಾಡ್ತಾರ, ಹಂಗ ಮುಂದೆ ಕಾದ್ ನೋಡಿ ಕುಸ್ತಿ ಹಿಡೋನು.
ಬಂದ ಹಾ ಹಾ ಐತ್ಲ.
ಬಾಳ ಮಾತಾಡಿ ದೈವಿಕ ಉದ್ಯೋಗ ಅವಶ್ಯಕತೆ ಇಲ್ಲ.
ಎಲ್ಲ
ಇನ್ನೊಂದ್ ಎರಡು ನೋಡಿ ಕ್ಯಾಲಿಯನ್ನ ಹಾಡಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋನು.
ಹಾಡಿ ಪಟ್ಕೊಂಡ್ಲ.
ಮತ್ತ ಮುಂದೆ ಹೆಂಗ್ ಬರ್ತಾರ ಹಂಗ ನಂಬರ್ ಹತ್ತು.
ಹಾ ಹಾ ಕಾದು ನೋಡಿ ಹತ್ತುನ್ಲ. ಎಲ್ಲಿ ಫಸ್ಟ್ನೇ ಪಾಳಕ ಬಂದು ಸೊಂಡಿ ಸುಟ್ಕೊಳಕತ್ರಲ್ಲ ಇವರು.